ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಅಪ್ಪ ಅಮ್ಮ ಇಲ್ದಿರೋ ಹುಡುಗನು ವಿಧಾನಸೌಧಕ್ಕೆ ಹೋಗಕ್ ಸಾಧ್ಯ ಆಗುತ್ತೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರೋ ಸಂವಿಧಾನದಿಂದ ಮಾತ್ರ ಸಾಧ್ಯ. ಈ ಸಂವಿಧಾನಕ್ಕಿರೋ ತಾಕತ್ತಂತದ್ದು. ಮಂಚನಹಳ್ಳಿ ಜನತೆಯ ಪಾದಗಳಿಗೆ ನಮಸ್ಕರಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆನೇ ನನ್ನ ತಾಯಿ ತಂದೆ, ನೀವೆಲ್ಲರೂ ನನ್ನ ಅಣ್ಣ ತಮ್ಮಂದ್ರು. ಒಬ್ಬ ಕನ್ನಡ ಮಾಧ್ಯಮದಲ್ಲಿ ಓದಂತ ಒಬ್ಬ ಹುಡುಗ, ಅಪ್ಪ ಅಮ್ಮನ್ ಕಳ್ಕೊಂಡಂತ ಹುಡುಗ MLA ಆಗಬಹುದಾದ್ರೆ, ಒಂದು ಬಡ ಕುಟುಂಬದಲ್ಲಿ ಹುಡುದಿರೋ ಹುಡುಗ ನಿಮ್ಮ ಸ್ಕೂಲ್ಗೋ ತಾಲೂಕಿಗೋ ಡಿಸ್ಟಿಕ್ಗೋ ಟಾಪರು ಆಗಬಹುದು ಅನ್ನೋದಕ್ಕೆ ನಾನು ಒಂದು ನಿದರ್ಶನ. ನಾನೆಲ್ರಿಗೂ ವಿಶೇಷವಾಗಿ ನಮ್ಮ ಮಂಚನಹಳ್ಳಿ ಪಂಚಾಯಿತಿಯ 20 ಸದಸ್ಯರನ್ನ ಸ್ಮರಿಸ್ತಾ, ವಿಶೇಷವಾಗಿ ನಮ್ಮ ನರಸಿಂಹರೆಡ್ಡಣ್ಣವರು, ಪ್ರಿಯಾಂಕಕ್ಕವರು, ಗೀತಕ್ಕನವರು, ರಾಮಾಂಜನಪ್ಪನವರು, ಫರೀದ್ ಇಮ್ರಾನ್ ಖಾನ್ ಅವರು, ನರಸಮ್ಮಕ್ಕನವರು, ಗಂಗದೇವಮ್ಮಕ್ಕನವರು, ಅಜಿತ್ ಜೈನ್ ಅವರು, ಲಕ್ಷ್ಮೀನಾರಾಯಣ ಸರ್ ಅವರು, ನಾರಾಯಣ ಸಮ್ಮಣ್ಣವರು, ಮತ್ತೆ ಉಳಿದ ಎಲ್ಲ 10 ಸದಸ್ಯರನ್ನ ಪ್ರತಿಯೊಬ್ಬರನ್ನ ಸ್ಮರಿಸ್ತಾ ಈ ಮಂಚನಹಳ್ಳಿಯ ಅಭಿವೃದ್ಧಿಗೆ ಬಹಳಷ್ಟು ಜನ ಶ್ರಮಿಸಿದ್ದಾರೆ. ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ NS Shivashankar Reddy sir ಅವರನ್ನ ಸ್ಮರಿಸ್ತೇನೆ. ಅವರು ಬಹಳ ದೊಡ್ಡ ಅಪಾರವಾದ ಸೇವೆ ಕೊಟ್ಟಿದ್ದಾರೆ. ವೇದಿಕೆಯಲ್ಲಿರೋ ತಹಸೀಲ್ದಾರ್ ಸರ್ ಅವರು, ಸಬ್ ಇನ್ಸ್ಪೆಕ್ಟರ್ ಅವರು, ಅಣ್ಣನಾದ ಮಂಚನಹಳ್ಳಿ
Green Star organic sanitary pad ಇದು 100% ಕಾಟನ್ ನಿಂದ ಮಾಡಲಾಗಿದೆ. Zero rashes safety napkin pad. ಈ ಪ್ರಾಡಕ್ಟ್ 100% ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಹೇಗೆ ಅಂತೀರಾ? ಅದರಲ್ಲಿ ಫ್ರೀ ಕೂಪನ್ ಇದೆ. ಹಾಗಾಗಿ ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬೇಗ ಹೋಗಿ ಖರೀದಿಸಿ ಮತ್ತು ನಿಮ್ಮ ಪ್ರಾಡಕ್ಟ್ ಅನ್ನ ಫ್ರೀಯಾಗಿ ಪಡೆಯಿರಿ. ಈ ಪ್ರಾಡಕ್ಟ್ ಅನ್ನ ಖರೀದಿಸಲು ಈ ನಂಬರ್ಗೆ ಕರೆ ಮಾಡಿ 7996827256, 7996827256.
ಪ್ರಕಾಶ್ ಅಣ್ಣವರು, ಪ್ರತಿಯೊಬ್ಬರು ಅಧಿಕಾರಿಗಳಿಗೂ ನಾನು ಹೇಳೋದಿಷ್ಟೇ, ಅಪ್ಪ ಅಮ್ಮನ, ಟೀಚರ್ನ, ಸಂವಿಧಾನನ ಯಾರೆಲ್ಲ ಗೌರವಿಸ್ತೀವೋ ಅವ್ರಿಗೆ ಒಳ್ಳೇದಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀತಾರೆ, we the people of India having solemnly resolved to constitute India into sovereign socialist democratic republic, justice of social, economic, political liberty of thought, faith and expression, we adopt and enact this constitution 1949 November 26 ಅಂತ. ಸಂವಿಧಾನ ಬರೆಯಕ್ಕೆ 64 ಲಕ್ಷ ರೂಪಾಯಿ ಖರ್ಚು ಬರುತ್ತೆ.
ಎರಡು ಭಾಷೆಯಲ್ಲಿ ಕೈಬರಹದಲ್ಲಿ ಬರೀತಾರೆ. 1,43,000 ಪದಗಳು ನಮ್ಮ ಸಂವಿಧಾನದಲ್ಲಿದೆ. 1946ರಲ್ಲಿ ಸಂವಿಧಾನದ ಕಾರ್ಯ ಸ್ಟಾರ್ಟ್ ಮಾಡ್ತಾರೆ. 2 ವರ್ಷ 11 ತಿಂಗಳು 18 ದಿನ ಟೈಮ್ ತಗೊಂಡು 1949 ನವೆಂಬರ್ 26 ಬರೀತಾರೆ. ಅದಾದ್ಮೇಲೆ ಪೂರ್ಣ ಸ್ವರಾಜ್ ನೆನಪಿಗೋಸ್ಕರ 1950 ಜನವರಿ 26ನೇ ತಾರೀಕು ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. 24ನೇ ತಾರೀಕು ಅದಕ್ಕೆಲ್ಲ ಸೈನ್ ಹಾಕ್ತಾರೆ. ಕೆಲವು ನಮಗ್ ಗೊತ್ತಿರ್ಬೇಕು, ಭಾರತಕ್ಕೆ ಇವತ್ತು ಯಾವುದು ನ್ಯಾಷನಲ್ ಲ್ಯಾಂಗ್ವೇಜ್ ಇಲ್ಲ. ಹಿಂದಿ ಭಾಷೆನ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತಾರೆ, ಆದ್ರೆ ನ್ಯಾಷನಲ್ ಲ್ಯಾಂಗ್ವೇಜ್ ಅಂತ ಸಂವಿಧಾನ ಯಾವುದನ್ನೂ ಕರೆದಿಲ್ಲ. ಸೊ ಬಹಳಷ್ಟು ವಿಚಾರ ನಾನು ನಿಮ್ ಶಾಲೆಗೆ ಬಂದಾಗ ತಿಳಿಸ್ತೇನೆ. ನಾನು ನಿಮ್ಮ ಶಾಸಕನಾಗಿ, ನಿಮ್ಮ ಅಣ್ಣನಾಗಿ ಹೇಳೋದಿಷ್ಟೇ, ಶಿಕ್ಷಣ ಒಂದೇ ಏನಾದ್ರೂ ಮಾಡಕ್ ಸಾಧ್ಯ. ಈಗ ನಾನು ಸೂಪರ್ 60 ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಮಂಚೇನಹಳ್ಳಿಯ ಸರ್ಕಾರಿ ಶಾಲೆಗಳಿಂದ ಟಾಪ್ 2-3 ಸ್ಟೂಡೆಂಟ್ಸ್ ನ ಈಗ ಬೆಂಗಳೂರು ಕರ್ಕೊಂಡೋಗಿ ಗೌರ್ಮೆಂಟ್ ಸ್ಕೂಲ್ ಬಡ ಕುಟುಂಬದ ಮಕ್ಕಳನ್ನ ಸ್ಟೇಟ್ ಟಾಪರ್ಸ್ ಮಾಡಬೇಕು ಅಂತ ಸೂಪರ್ 60 ಸ್ಟಾರ್ಟ್ ಮಾಡಿದ್ದೀನಿ. ಈಗಾಗಲೇ ಪ್ರತಿ ಸರ್ಕಾರಿ ಶಾಲೆಯಿಂದಲೂ ಸೆಲೆಕ್ಟ್ ಮಾಡಿದ್ದೀನಿ. ಮುಂದಿನ ವರ್ಷದಿಂದ ಸರ್ಕಾರಿ ಶಾಲೆಯಲ್ಲಿ, ಯಾಕೆಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ತೀರ್ಮಾನ ತಗೊಳ್ಳೋಷ್ಟು ರೈಟ್ಸ್ ನನಗಿರಲ್ಲ. ಚಿಕ್ಕಬಳ್ಳಾಪುರದ ಪ್ರತಿ ಸರ್ಕಾರಿ ಶಾಲೆಯ 8ನೇ ಕ್ಲಾಸಿಂದ IAS, KAS, NEET, IITಗೆ 8ನೇ ಕ್ಲಾಸಿಂದಾನೇ free foundation course start ಮಾಡ್ತೀನಿ. 8ನೇ ಕ್ಲಾಸಲ್ಲಿರೋ ಸ್ಟೂಡೆಂಟ್ ಇನ್ನು 5 ವರ್ಷ ಆದ್ಮೇಲೆ ಸೈನ್ಸ್ಗೋ ಕಾಮರ್ಸ್ಗೋ ಹೋದ್ರೆ ಅವ್ರು ಈಸಿಯಾಗಿ ಟಾಪರ್ಸ್ ಆಗ್ಬೇಕು ಅನ್ನೋದು ನನ್ನ ಆಸೆ. ನಿಮ್ ಜೊತೆ ನಾನು ಇರ್ತೀನಿ. ನನಗೆ ಹಸಿದವನ್ಗೆ ಊಟದ ಬೆಲೆ ಗೊತ್ತಾಗುತ್ತೆ, ಜೇಬ್ ಖಾಲಿ ಇರೋನ್ಗೆ ಹಣದ ಬೆಲೆ ಗೊತ್ತಾಗುತ್ತೆ. ನಾನು ಮೊನ್ನೆ 20,000 ಮಕ್ಕಳಿಗೆ ಬಟ್ಟೆ ಕೊಡಿಸ್ದೆ. ಇವಾಗ ಮುಂದಿನ ಶಿವರಾತ್ರಿಗೆ 5,500 ಜನ ಅಂಗನವಾಡಿ ಮಕ್ಕಳಿಗೆ ಕಲರ್ ಬಟ್ಟೆ ನಾನು ನಿನ್ನೆ ಆರ್ಡರ್ ಮಾಡಿದೆ, ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಗಳೆಲ್ಲ ಅಂಗನವಾಡಿ ಮಕ್ಕಳಿಗೆ. ಯಾಕೆಂದ್ರೆ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಿಮ್ಮ ಭವಿಷ್ಯನೇ ನನಗೆ ಮುಖ್ಯ. ನೀವು ಚೆನ್ನಾಗಿ ಓದ್ಬೇಕು. ಇವತ್ತೊಬ್ಬ ಪ್ರದೀಪ್ ಈಶ್ವರರು ಅಷ್ಟಷ್ಟು ಓದ್ಕೊಂಡಿದ್ದಕ್ಕೆ ಎಲ್ಲೋ ಪೆರೆಸಂದ್ರದಲ್ಲಿ ಹುಟ್ಟಿದಂತ ಹುಡುಗ ಹಿಂದೂಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ಅಪ್ಪ ಅಮ್ಮ ಇಬ್ರು ತೀರೋಗ್ತಾರೆ. ಅಂತ ಹುಡುಗ ಹೋಗಿ MLA ಆಗ್ತಾನೆ ಅಂದ್ರೆ ಸಾಧ್ಯ ಆಗಿದ್ದು ಕಲ್ತಿರೋ 4 ಅಕ್ಷರಗಳೇ. ನಾನೆಲ್ಲ ನನ್ನ ತಮ್ಮಂದ್ರ ತಂಗಿಯಂದ್ರಿಗೆ ಹೇಳ್ತೀನಿ, ಚಿಕ್ಕಬಳ್ಳಾಪುರಕ್ಕೆ MLA ಆಗಿರೋದು ನಿಮ್ಮ ಅಣ್ಣ ಪ್ರದೀಪ್ ಈಶ್ವರ್, ಮರ್ತೋಗ್ಬೇಡಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.